ಗಂಡು ಬೇರುಂಡದ ವಿಜಯದ ಸಂಕೇತ. ನಿಂತ್ಕೋತಾನೆ ನಮ್ಮ ಹೀರೋ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Jersey ಇವತ್ತು ರಿಲೀಸ್ ಆಗಿದೆ. ಸಿನಿಮಾ ನೋಡಿ ಬಂದ ಡಾಲಿ ಧನಂಜಯ್ ಅವರು ವಾಚನ್ನು ಜೆಸ್ಸಿ ಸಿನಿಮಾದ ಹೀರೋ ಸೂರ್ಯ ಪ್ರಖ್ಯಾತ್ಗೆ ಗಿಫ್ಟಾಗಿ ಡಾಲಿ ಅವರು ಕೊಟ್ಟಿದ್ದಾರೆ. ಇದು ಗಂಡ ಬೇರುಂಡ ವಿಜಯದ ಸಂಕೇತ ಅಂತೇಳಿ ಡಾಲಿ ಅವರು ಅವರ ಕೈಗೆ ಹಾಕಿದ್ದಾರೆ ವಾಚನ್ನು. ತಮ್ಮ ಕೈಯಲ್ಲಿದ್ದ ವಾಚನ್ನು ಸೂರ್ಯ ಅವರ ಕೈಯಲ್ಲಿ ಹಾಕಿದ್ದಾರೆ. ಸೊ ಜೆಸ್ಸಿ ಸಿನಿಮಾ ಬಗ್ಗೆ ಮಾತನಾಡಿದ ಡಾಲಿ ಅವರು ಜೆಸ್ಸಿ ಎಸ್ಪೆಷಲಿ ಜೈಲಿನ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅಂಡರ್ವರ್ಲ್ಡ್ ಬಗ್ಗೆ ಸೊ ಗೊತ್ತಿರೋಂಥ ಹುಡುಗ ಅಂಥೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ವಿಜಯದ ಸಂಕೇತ, ಸೊ ಇಂಥವ್ರು ಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂಥೇಳಿ ದಾ ಡಾಲಿ ಅವರು ಸೊ ತಮ್ಮ ಅಭಿಪ್ರಾಯನ ತಿಳಿಸಿದ್ದಾರೆ. ಸಿನಿಮಾವನ್ನು ನೋಡಿ ಬಂದ ಡಾಲಿ ಅವರು ಹೀರೋ ಸೂರ್ಯ ಅವರಿಗೆ ಅಪ್ಪಿ ಮುದ್ದಾಡಿ ಸೊ ತುಂಬಾ ಚೆನ್ನಾಗಿ ಮಾ ಮೂಡಿ ಬಂದಿದೆ ಸಿನಿಮಾ ಅಂತೇಳಿ, so all the very best, ಒಳ್ಳೆಯದಾಗಲಿ ಅಂಥೇಳಿ ತಮ್ಮ ಶುಭ ಹಾರೈಕೆಗಳನ್ನು ತಿಳಿಸಿದರು.